ಯಾದಗಿರಿ ಜಿಲ್ಲೆಯ ಅರಕೆರೆ ತಾಂಡದ ನಿವಾಸಿ ಚಾಂದಿಬಾಯಿ ಗಂಡ ಲಚ್ಚ ಎಂಬ ಮಹಿಳೆ ಮೇಲೆ ದೌರ್ಜನ್ಯ, ಅತ್ಯಾಚಾರ, ಗೂಂಡಾಗಿರಿ ಮಾಡುತ್ತಿರುವ ಸರ್ಕಾರಿ ಶಿಕ್ಷಕ ಬನ್ನಪ್ಪ ಮಾಸ್ಟರ್ ಎಂಬ ಕಾಮುಕನಿಂದ ನಿರಂತರವಾಗಿ ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿಬರುತ್ತಿದೆ.
2 ತಾರೀಕಿನಿಂದ.
ನೊಂದ ಹಲವಾರು ಹೆಣ್ಣು ಮಕ್ಕಳು ಮರ್ಯಾದೆಗೆ ಅಂಜಿ ದೂರು ಕೊಡದೆ ಸುಮ್ಮನಿದ್ದಾರೆ. ಆದರೆ ಚಾಂದಿಬಾಯಿ ದೂರು ಕೊಡಲು ಪೊಲೀಸ್ ಇಲಾಖೆಗೆ ಮುಂದಾಗಿದ್ದಾರೆ. ಇವರ ಜೊತೆ ನರಸಪ್ಪ ಎಂಬ ವ್ಯಕ್ತಿ ಕೂಡ ಶಾಮೀಲಾಗಿದ್ದಾನೆ.
ಇಲ್ಲ.
ಇವನ ವಯಸ್ಸು ಕೇವಲ 22 ಇದ್ದರೂ ಕೆಟ್ಟ ದೃಷ್ಟಿ ಬೀರುತ್ತಿದ್ದಾನೆ. ನೊಂದ ಮಹಿಳೆ ಚಾಂದಿಬಾಯಿ ತಮ್ಮ ಅಳಲನ್ನು ತೋಡಿಕೊಂಡು ಗುರುಮಿಟ್ಕಲ್ ಠಾಣೆಗೆ ದೂರು ಕೊಟ್ಟಿದ್ದಾರೆ.
ಕೇಳಾಕ ನಾನು ಯಾಕೆ?
ಪೊಲೀಸ್ ಅಧಿಕಾರಿ ನ್ಯಾಯ ಕೊಡಿಸುವುದಾಗಿ, ಸಮಗ್ರ ತನಿಖೆ ಮಾಡುವುದಾಗಿ ಭರವಸೆ ಕೊಟ್ಟಿದ್ದಾರೆ.
ಅಂದ್ರೆ ನಾನೇನಂತೀನಿ?
ನನಗೆ ಪ್ರಾಣ ಬೆದರಿಕೆ ಇದೆ ಎಂದು ಆತ್ಮಹತ್ಯೆ ಮಾಡಿಕೊಳ್ಳಲು ಹಿಂಜರಿಯುವುದಿಲ್ಲ ಎಂದು ಬೇಡಿಕೊಂಡಿದ್ದಾಳೆ.
ನೀನ್ ಯಾರು ನನಗೆ ಕುನ್ನ ಇಲ್ಲ ಅಂತ.
ಬನ್ನಪ್ಪ ಮಾಸ್ಟರ್ಗೆ ಹಣದ ಬಲ, ಗೂಂಡಾಗಳ ಬೆಂಬಲ ಇದೆ ಎಂದು ಅನೇಕರು ದೂರುತ್ತಿದ್ದಾರೆ.
ಮನೆಗೆ ಹೋಗಿ
ಏನೂ ಮಾಡಲಾಗದೆ ಅಮಾಯಕರು ಸುಮ್ಮನೆ ಕುಳಿತಿದ್ದಾರೆ. ಇದು ಶಾಸಕರ ಗಮನಕ್ಕೆ ಬಂದಿದೆಯೋ ಇಲ್ಲವೋ ಗೊತ್ತಿಲ್ಲ.
ನರ್ಶ.
ಗೂಂಡಾ ವರ್ತನೆ ಮಾಸ್ಟರ್ ಬನ್ನಪ್ಪನಿಗೆ ಶಿಕ್ಷೆಯಾಗಲಿ ಎಂದು ಬಡವರ ಅಭಿಪ್ರಾಯ. ಇವರ ಗೂಂಡಾ ವರ್ತನೆಗೆ ಪೊಲೀಸ್ ಇಲಾಖೆ ಕಡಿವಾಣ ಹಾಕುತ್ತದೆ ಎಂದು ನಂಬಿದ್ದಾರೆ. ಇವರ ಗೂಂಡಾ ಆವರ್ತನೆಗೆ ಪೊಲೀಸ್ ಇಲಾಖೆ ಕಡಿವಾಣ ಹಾಕಿದರೆ ಎಷ್ಟೋ ಜನರು ನೆಮ್ಮದಿಯಿಂದ ಜೀವನ ಮಾಡುತ್ತಾರೆ.
ಕೇಳಂತ ಅಂತಾನಿವ.
ಯಾರು?
ಈ ನರ್ಶ ಹೇಳ್ದ ಅಂತಾನ.
ಮತ್ತೆ?
ನನ್ನ ಹೆಸರು ಕೇಳಲಿಲ್ಲ ಅಂತ, ನನ್ನ ಮಾತು ಕೇಳಲಿಲ್ಲ ಅಂತಂದ್ರೆ ಬನ್ನಪ್ಪ ಮಾಸ್ತರ ಕರೆಸ್ ಕ್ಯಾಸಿ ಬೈಕಿನ ಮೇಲೆ ಹಾಕೊಂಡು ಹೋಗ್ತೀನಿ ನಿನಗೆ.
ಯಾವ ಮಾಸ್ಟ್ರು?
ಬನ್ನಪ್ಪ ಮಾಸ್ತರ್.
ಅವ ಯಾರು?
ಅವನ ಯಾಕೆ ಉಲ್ದವನೇನು ಇಷ್ಟು ಗೊತ್ತಿಲ್ಲ ನನಗೆ.
ನಿಮ್ಮೂರಾಗ ಏನು ಮಾಸ್ಟ್ರೇನು?
ನಮ್ಮೂರಾಗ ಮಾಸ್ಟರ್ ಇಲ್ಲ, ನಮ್ಮ ಊರಾತ ಅವ ಅರ್ಕೇರಿ ಅವ ಆನ. ಇಲ್ಲಿ ಯಾದಗಿರಾಗ ಎಲ್ಲಿ ಇರ್ತಾನಂತ, ರಾಮಚಂದ್ರದಾಗ ಸಾಲಿಗೆ ಹೋಗ್ತಾನಂತವ ಕಲಿಸ್ಲಾಕ.
ಅವೇನು ತೊಂದರೆ ಕೊಡ್ತಾನ?
ಅವನ್ ತೊಂದ್ರೆ ಕೊಡ್ತಾನ. ನಾನ್ ದವಾಖಾನಿಗೆ ಹೋಗ್ಬೇಕು, ಎದಕ್ಕನ್ ಹೋಗ್ಬೇಕು, ಒಳ್ಳೇದ್ ಕೆಟ್ಟದ್ ಸಂಸಾರ ಇದ್ದಲ್ಲಿ ಇರೇ ಇರ್ತದ. ಎದಕ್ಕನ್ ಸಂತಿಗೆ ಹೋದ್ರೆ ದಿನ ಬಸ್ ಸ್ಟ್ಯಾಂಡ್ ಬಲ್ಲಿ ಬರ್ತಾನ. ನನ್ನ ಮಾತು ಕೇಳ್ತಿದ್ದಿಲ್ಲ, ನನ್ನ ಕಣ್ಣಾಗ ಕುಂತಿದ್ದಿ, ನಾನು ಬಿಡೋದಿಲ್ಲ, ನನ್ನ ಮನ್ಷಿನಾಗ ಇದ್ದಿದ್ದಿ ನೀನು. ನೋಡು, ತಿಳ್ಕೊ, ನಿನ್ ಕಿಲಿಕಾಯಿ ನನ್ನ ಕೈಯಾಗ ಅದ್, ನನ್ನ ಮಾತು ಕೇಳಬೇಕು. ಇಲ್ಲ ಅಂತಂದ್ರೆ ನಿನಗೆ ಬಿಡೋದಿಲ್ಲ. ಇಲ್ಲಿ ಕುಂತಿದ್ದೀನಿ ನನ್ನ ಎದ್ಯಾಗ.
ಏನು ಮಾಡ್ತಾನೆ, ಏನಂತಾನೆ?
ನನ್ ಬೆಲಿ ಮಕ್ಕೊಂಡ್ರೆ ಮುಂದಿಂದೆಲ್ಲ ಸುದ್ದಾಗ್ತದ. ನನ್ನ ಮಾತು ಕೇಳಲಿಲ್ಲ, ನನ್ನ ಬಗ್ಲಾಗ ಬಂದಿಲ್ಲ ಅಂತಂದ್ರೆ ಆಯ್ತು, ನಿಂದು ಏನು ಸಿಗ್ಲಾರ್ದಂಗ ಮಾಡ್ತೀನಿ ನಿನಗಂತ ಅಂತಾನವ. ಎದ್ರ ಸಲಾಗ ನನಗೆ?
ಮಾಸ್ಟ್ರು.
ಮಾಸ್ಟರ್ ಅಂತಾನ. ನಾನಂತೀನಿ, ನಿನಗೆ ಪುನಾನೇ ಇಡಂಗಿಲ್ಲಪ್ಪ ಯಪ್ಪ, ನನ್ನ ಕೈ ಬೆನ್ನ ಯಾಕೆ ಬಿದ್ದಿದ್ದಿ ಅಂತ ಕೇಸಿ ಅಂದ್ರೆ ಮಾತೇ ಕೇಳವಲ್ಲ, ಭಾಳ ಟಾಸರ್ ಕೊಡ್ತಾನ ನನಗೆ ಎದ್ರ ಸಲಾಗ.
ಈಗ ಏನು ಮಾಡ್ಬೇಕು ಬನ್ನಪ್ಪ ಮಾಸ್ಟ್ರ್ ನಿಮ್ಮ ಲೆಕ್ಕ?
ನಮ್ಮ ಲೆಕ್ಕ, ನಿಮ್ಮ ಲೆಕ್ಕಕ್ಕೆ ಏನು ಮಾಡಬೇಕು? ಏನು ನನಗೇನು ಉಳಸಂಗಾನ, ನನ್ನ ಮಕ್ಕಳದಾಗ ಏನು ಈಡ್ಕೊಡ್ತಾನ, ಏನು ನನ್ನ ಜೀವ ತಗೊಂತಾನವ? ನಾನಂತಂದ್ರೆ ಅವನಿಗೆ ಕೈ ಕೊಡೋದಿಲ್ಲ. ಇದೇ ಅದ್ ನೋಡು, ಓಲ್ದ ಮಾತಾಡ್ಲಾಕತ್ತಾನವ. ಓಲ್ದಂತಂದ್ರೆ ನಾನು ದುಡ್ಡು ಕೊಟ್ಟಿನಿ ಖರೆ, ಮಂದಿ ಕೈ ತಳಗ ದುಡ್ಲಾಕತ್ತೀನಿ ಖರೆ, ನನ್ನ ಬಳಿ ಇರ್ಲಿಲ್ಲ ಅಂತಂದ್ರೆ ನಾನು ಬೇರೆಯವ್ರ ಕಡೆ ಸಾಲ ತಂದ್ ಕೇಸಿ ರೊಕ್ಕ ಕೊಟ್ಟಿನಿ, ಹೊಲ ತಗೊಂಡಿನಿ. ನನಗೆ ಟಾಸರ್ ಎದಕ್ಕ? ನನ್ನ ಬಲಿ ಮಕ್ಕಳು ಯಾಕೆ ಹೋಗ್ಲಿ ನಾನು? ನನಗೆ ಗಂಡ ನಾನು ಈಗಂತಂದ್ರೆ ಇಲ್ಲಿ ತಾನು ಬಂದ ನನಗೆ ಊರ್ಲು ನನಗಂದಾನ.
ಯಾರು, ನಿನಗಂದಾನ? ಯಾರು ಮಾಸ್ಟ್ರೇ.
ಮಾಸ್ಟ್ರೇ. ಈಗ ನೋಡು, ಈಸ್ ದಿನ ಏನ್ ಅಂದಿದ್ದಿಲ್ಲ ಅವ. ನೋಡ್ತಿದ್ದ ಹೋಗ್ತಿದ್ದ, ನೋಡ್ತಿದ್ದ ಹೋಗ್ತಿದ್ದ. ಇವ ಯಾವ ಊರವ, ನಾ ಯಾವ ಊರಾಕೆ ಅಂತ ಕೇಸಿ ನಾನು ಏನೋ ಅಂದಿಲ್ಲ. ಈಗಂತಂದ್ರೆ 5 ವರ್ಷ ಏನ್ 6 ವರ್ಷ ಆಯ್ತು ನಾವು ರಿಜಿಸ್ಟರ್ ಮಾಡಿಸಿ. ಅವತ್ತಿಂದ ಟಾರ್ಚರ್ ಕೊಡ್ಲಾಕತ್ತಾನ. ನಮ್ಮ ಹೆಸರಲ್ಲಿ ಎಲ್ಲ ಕೇಸ್ ಪೀಸ್ ಎಲ್ಲ ಮಾಡ್ಯಾನ. ಬೇಕಂತ ಏನಂತಾನ, ನಿನ್ ನನ್ ಬೆಲಿ ಮಕ್ಕೋಬೇಕು, ಆಮೇಲೆ ನಿನಗ ನಾನು ರಾಜಿ ಮಾಡ್ತೀನಿ, ಇಲ್ಲ ಅಂತಂದ್ರೆ ರಾಜಿ ಮಾಡ್ಸಂಗಿಲ್ಲ ಅಂತಾನ. ಎದ್ರ ಸಲುವಾಗಿ ನಮಗ್ ರೊಕ್ಕ ಕೊಡ್ಬೇಕು? ತನ್ನ ಬೆಲಿ ಮಕ್ಕೊಂದ್ರೆ ಅವ ಓಲ ರಾಜಿ ಮಾಡಿಸ್ತಾನೆ. ನಮ್ಮ ಊರವ ಅನ್ನವ.
ಈಗ ಏನ್ ಮಾಡ್ಬೇಕಂತೀರಿ ಈಗ?
ಏನ್ ಓಲಾ ಕೊಟ್ಟಿದ್ದವ್ರ ಬೇ ಸಂಬಂಧನ, ಏನ್ ನಮ್ ಸಂಬಂಧ ಅನ್ನವ?
ಅವ ಏನ್ ಸಂಬಂಧ ಇದಕ್ಕೆ? ಮಾಸ್ಟರ್ ಏನ್ ಸಂಬಂಧ?
ನಮಗನ ಸಂಬಂಧ ಇಲ್ಲ. ನಾವಾಗಿ ಬಂಜಾರಿ ಲಮ್ಮಾಣ್ಯಾರ ಅಂತ. ಈಗ ನಮ್ ಕುಲ ಬಂಜಾರಿ ಅಂತ ಅಂತಾರೆ ಎಲ್ಲಾರು. ಮೊದ್ಲಿಂದು ಏನಂತಾರ, ಲಮ್ಮಾಣಿ ಅಂತ ಅಂತಾರ ಅಂತ ತಿಳ್ಕೊ. ಅಂತಂದ್ರೆ ಲಮ್ಮಾಣಿ ಸುಳಿ ಅಂತ ಅನ್ನವ. ಎದ್ರ ಸುಲಾಗ ನನ್ಗ?
ಹಂಗ್ ಬೈತಾನ?
ಹಂಗ್ ಬೈತಾನ. ಎಲ್ಲಿ ನೋಡಿದ್ಲಿ ನನಗ್ ಟಾರ್ಚರ್ ಮಾಡ್ತಾನ.
ಎಷ್ಟ್ ಸಲ ಅಂದನ್? ಎಷ್ಟ್ ಸಲ ಅಂದನ್?
ಈಗಂತಂದ್ರೆ ನೋಡು, 3-4 ತಿಂಗಳಾಯ್ತು ನೋಡಿ, ಈಗ ಬೆನ್ನೆ ಬಿದ್ದ ನೋಡ್ ನಂದು.
ಏನಂತ ಲಂಬಾಣಿ ಸುಳಿ?
ಲಂಬಾಣಿ ಸುಳಿ ಅಂತಾನ.
ಲಮ್ಮಾಣಿ ಸುಳಿ ಎಲ್ಲ ಭೋಸಡಿ, ಯಾಕೆ ಮಾತು ಕೇಳೋದಿಲ್ಲ? ನಿನ್ಗೆ ಇಷ್ಟ್ ದಿನ ಅಲ್ಲಿ ಅನ್ಲಾಕತ್ತೀನಿ, ನೀನ್ ಯಾಕೆ ನನ್ನ ತಂಟಿಗೆ ಬರೆಯವಲ್ಲ ಅಂತಂದ್ರೆ ಏನಂದ್ ಜೇರ್ ತಂದ್ ಕ್ಯಾಸಿ ಕುಡಿದ್ ಸಾಯ್ತೀನಿ ನಾನು.
ಏನ್ ಜೇರ್?
ಏನಂತಂದ್ರೆ ಅದು ಏನನ್ ಎಣ್ಣೆ ಪಿಣಿ ಸಿಗ್ತಾವಲ್ಲ ಹೋಲ್ದಾಗ ಓಡ್ಯಾವ್, ಅವ್ ತರ್ತೀನಿ, ತಂದ್ ಕ್ಯಾಸಿ ಕುಡ್ದು ಸಾಯ್ತೀನಿ. ಆತನ ಹೆಸರ್ಲಿ ಚಿಟ್ಟಿ ಬರದ್ ಕ್ಯಾಸಿ.
ಯಾರ ಸಾಲ? ಯಾರ ಸಾಲ?
ಬನ್ನಪ್ಪ ಅನ್ಸಲಾಗ, ನರ್ಸಪ್ಪ ಅನ್ಸಲಾಗ, ಯಾರ ಸಲುವಾಗಿಲ್ಲ. ಅವ್ರು ಇಬ್ಬರದೇ ಟಾರ್ಚರ್ ಹೆಚ್ಚಿಗೆ ಆಗ್ಯದ ನನಗೆ.
ಯಾರು ಬನ್ನಪ್ಪ? ಏನ್?
ಬನ್ನಪ್ಪ ಯಾರಂತಂದ್ರೆ ಬನ್ನಪ್ಪ ಮಾಸ್ತರ್. ಹಾ, ಬನ್ನಪ್ಪ ಮಾಸ್ತರ್, ತಂದಿ ಶಂಕರಪ್ಪ. ಬನ್ನಪ್ಪ ಅಂತ ತಂದಿನ ಹೆಸರು ಶಂಕರಪ್ಪ. ನರ್ಶ ಅಂತ ತಂದಿನ ಹೆಸರು ಚಂದ್ರಯ್ಯ. ಪಸ್ಪೂಲ್ ಊರ್. ನಾವು ಅರಕೇರಿ ತಾಂಡದವ್ರು. ಅವ್ರು.